ಹಿಂಗೆಲ್ಲ ಅವಮಾನ ಆದಾಗ ನೀವೆಲ್ಲ ಏನು ಕೇಳಲ್ವಾ ಟಿವಿ ಅದು?
ಬಂದಿದೀವಲ್ಲ ಕೇಳಕ್ಕೆ ಇನ್ನೇನು.
ಹ್ಞೂ ಹ್ಞೂ ರೈತ ತಾನೇ ಅವಮಾನ ಆಗಿಲ್ಲದು. ಏನೋ ಪಂಚೆ ಹಾಕ ಬಂದು ಏನೋ ಬಿಡಲ್ಲ ಅಂತೀರಾ ಹೇಳಿ? ಅವರು ಮನ್ಸು ತಾನೆ, ಅವರು 6 ತಿಂಗಳಿಗೆ ಒಂದ್ಸಲಿ ನಮಗೆ ಬೆಲೆ ಕೊಡ್ತಾ ತಾನೆ, ಊಟ ಅನ್ನ ಅನ್ನೋದು ಹಾಕ್ತಾ ಇರ್ತಾನೆ, ಆರಾಮಾಗಿ ಅವ್ರಿಗೆ ಬೆಲೆ ಕೊಡಿ.
ಯಾಕೆ ಮಾಲಲ್ಲೆಲ್ಲ ಪಂಚೆ ಹಾಕೊಂಬಂದ್ರೆ ಯಾಕೆ ಮಾಲಲ್ಲಿ ಬಿಡಬಾರ್ದು ಅಂತ ರೂಲ್ ಯಾಕೆ, ರೂಲ್ಸ್ ಯಾಕೆ ಅಂತ?
ಅದು ಅವನ್ನೇ ಕೇಳಬೇಕು.
ಸರಿನಾ ಇದು? ಎಷ್ಟು ಮಟ್ಟಿಗೆ ಸರಿ?
ಹಾಂ, ಇಸಿ ಸುದ್ದ ಹೋಯ್ತದೆ.
ಅಲ್ಲ, ಪಂಚೆ ಹಾಕೊಂಬಂದ್ರೆ ಬಿಡಲ್ಲ.
ಅಲ್ಲ ಅಲ್ಲ, ಇಸಿ ಸುದ್ದ ಹಾಕೋಗ್ಬಿಡ್ತದೆ. ಮೈ ತುಂಬ ಹಾಕೊಂಡು ಟವಲ್ ಹಾಕೊಂಡು ಏನಕ್ಕೆ ಬಿಡಲ್ಲ?
ಏನು ಇಶ್ಯೂ ಅಂದ್ರೆ? ಇಶ್ಯೂ ಅಂದ್ರೆ ಏನು?
ಲೇಡೀಸ್ಗಳೇ ಆಗಲಿ ಇಸಿ ಸುದ್ದ ಹಾಕೋಯ್ತಾರೆ, ಅವ್ರನ್ನ ಬಿಡ್ತೀರಾ? ಮೈ ತುಂಬ ಹಾಕೊಂಡು ಟವಲ್ ಹಾಕೊಂಡು ಏನಕ್ಕೆ ರೈತಂಗೆ ಬಿಡಲ್ಲ ನೀವು? ಏನಕ್ಕೆ ಅವಮಾನ ಮಾಡ್ತೀರಾ? ರೈತ ಇಲ್ಲ ಅಂದ್ರೆ ನಾವು ಇಡ್ತೀವಾ? ಇವಾಗ ನೀವು ಕೋಟೆಗೆ ಇರ್ರಿ, ನೀವು ತಿನ್ನೋದು ಏನು ತಿಂತೀರಾ? ನಾವು ತಿನ್ನೋದು ಅನ್ನೋದೇ ತಾನೆ. ನೀನು ಸಣ್ಣಕ್ಕಿ ತಿಂತೀಯ, ನಾನು ದಪ್ಪಕ್ಕಿ ತಿಂತೀನಿ, ಅದು ಅನ್ನನೇ ತಾನೇ. ಅವ್ರಿಲ್ದೆ ನಾವು ಇಡ್ತೀವಾ? ತಿಳಿಸಿ. ರೈತಗೆ ಯೋಧರಿಗೆ ಯಾವತ್ತೂ ಅವಮಾನ ಮಾಡಬೇಡಿ. ಕೈ ಮುಗ್ದು ನಾವು ಬೇಡ್ಕೊಳ್ಳೋದು ಅಷ್ಟೇ. ಯೋಧ ಬಂದು ವರ್ಷ ಪೂರ್ತಿ ತಲೆ ಕಾಯ್ತಾನೆ, ರೈತ ಬಂದು 6 ತಿಂಗಳಿಗೆ ಅನ್ನ ಕೊಡ್ತಾನೆ. ರೈತ ಇಲ್ಲ ಅಂದ್ರೆ ನಾವಿರಲ್ಲ. ನೀವು ಹೇಳ್ತೀರಾ? ಇರೋಕ್ಕಾಗುತ್ತಾ ಹೋಗ್ಲಿ ಹೇಳಿ. ಮತ್ತೆ ಇಷ್ಟೇ ಸರ್.
ಸರ್, ಇವಾಗ ಪ್ರತಿಯೊಂದು ಮಾಲ್ಗಳಲ್ಲೂ ಕೂಡ ಇದೊಂದು ರೂಲ್ಸ್ ಇದೆ. ರೈತ ಪಂಚೆ ಹಾಕೊಂಡು ಹೋದ್ರೆ ಒಳಗಡೆ ಬಿಡದೇ ಇರೋಂಥದ್ದು ಇದೆಲ್ಲ ಅಂದ್ರೆ ಎಷ್ಟು ಮಟ್ಟಿಗೆ ಸರಿ ಅಂದ್ರೆ, ಇದು ಯಾಕೆ ರೂಲ್ಸ್ ಏನು ಎಷ್ಟು ಮಟ್ಟಿಗೆ ಸರಿ ಇದು? ಅಂದ್ರೆ ಒಂದು ಸರ್ಕಾರಕ್ಕೆ ಹೇಳೋದಾದ್ರೆ
ನೀವು ಕೇಳಿದ್ರೆ ಸರ್, ನೀವು ಸರ್ಕಾರಕ್ಕೆ ನೀವು ಮನವಿ ಮಾಡಬೇಕು,
ಅಲ್ಲ, ನಾವು ಮಾಡ್ತೀವಿ, ನೀವು ಒಂದು.
ನಾವು ಮಾಡ್ತೀವಿ, ಇವಾಗಿಂದ ಮಾಡ್ತಾ ಇದ್ದೀವಲ್ಲ. ಯಾಕಂದ್ರೆ ರೈತ ಇಲ್ಲ ಅಂದ್ರೆ ನಾವಿಲ್ಲ ಸರ್. ಅವ್ನು ಬೆಳೆದನೆ, ಅವನ ಅನ್ನದಿಂದ ನಾವು ಬೆಳೆದನೆ, ಅವನ ಅನ್ನ ನಾವು ತಿನ್ನೋದು. ನಮ್ಮ 10 ರೂಪಾಯಿ ಆಗಲಿ, ಅದು 20 ರೂಪಾಯಿ ಅಕ್ಕಿ ಆಗಲಿ, ಇವಾಗ ಕಮ್ಮಿ ಒಂದು ಅಕ್ಕಿ 50 ರೂಪಾಯಿ ಅಕ್ಕಿ ಕೆಜಿ ಅಲ್ವಾ? ಲೆವೆಲ್ ಇದ್ದೋ ಲೆವೆಲು ನಮ್ಗೆ ಲೋಕು ಸಾಕು. 60 ರೂಪಾಯಿ ಕೆಜಿ ಅಕ್ಕಿ ನೀವು ತಿನ್ಬೋದು, ನೀವು 100 ರೂಪಾಯಿ ಅಕ್ಕಿ ತಿನ್ಬೋದು, ನಮಗೆ 60 ರೂಪಾಯಿ ಸಾಕು ಅಲ್ವಾ? ಆ ಮನ್ಸಿಗೆ ಅವಮಾನ ಮಾಡಬೇಡಿ ಅಷ್ಟೇ ನಾನು ಕೇಳೋದು.